ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಕ್ಯಾಬಿನೆಟ್ ಕಮಾಲ್ ಮಾಡಿದೆ. ಇಪ್ಪತ್ತೊಂಬತ್ತು ಸಚಿವರ ಪೈಕಿ ಇಪ್ಪತ್ತೆಂಟು ಸಚಿವರಿಗೆ ಮುನ್ನಡೆ. ಎಂಬತ್ತೊಂದು ಕ್ಷೇತ್ರಗಳಲ್ಲಿ ಜೆಡಿಯುಗೆ ಮುನ್ನಡೆ. ಇದು ನಿಜಕ್ಕೂ ಕೂಡ ಅಚ್ಚರಿದು. ಆಡಳಿತ ಪಕ್ಷದ ವಿರೋಧಿ ಅಲೆಯ ಮಧ್ಯೆಯೂ ಕೂಡ ಇಪ್ಪತ್ತೊಂಬತ್ತು ಸಚಿವರ ಮಧ್ಯೆ ಇಪ್ಪತ್ತೆಂಟು ಸಚಿವರು ಗೆಲುವಿನ ದಡದಲ್ಲಿದ್ದಾರೆ. ಅಲ್ಲಿಗೆ ನಿತೀಶ್ ಕುಮಾರ್ ಅವರನ್ನು, ನಿತೀಶ್ ಕುಮಾರ್ ಅವರ ಕ್ಯಾಬಿನೆಟ್ನನ್ನು, ಸಚಿವರ ಕಾರ್ಯವೈಖರಿಯನ್ನು ಅಲ್ಲಿನ ಜನ ಒಪ್ಪಿಕೊಂಡಿದ್ದಾರೆ ಅಂತಲೇ ಭಾವಿಸ್ಬೇಕಾಗತ್ತೆ. ಬಿಹಾರದ ಜನ ಒಪ್ಪಿಕೊಂಡಿದ್ದಾರೆ ಅಂತಲೇ ಭಾವಿಸ್ಬೇಕಾಗತ್ತೆ. ಅವರು ಒಪ್ಪಿಕೊಳ್ಳದೆ ಹೋಗಿದ್ರೆ ಕಾರಣಗಳು ಹಲವಾರು ಇರಬಹುದು. ಒಪ್ಪಿಕೊಂಡಿದ್ದಾರೆ, ಆ ಕಾರಣಕ್ಕಾಗಿ ಇಪ್ಪತ್ತೆಂಟು ಸಚಿವರನ್ನ ಗೆಲ್ಲಿಸ್ಲಿಕ್ಕೆ ಹೊರಟಿದ್ದಾರೆ. ನಿತೀಶ್ ಕುಮಾರ್ ಅವರ ಕ್ಯಾಬಿನೆಟ್ನಲ್ಲಿ J D U plus ಬಿಜೆಪಿಯ ಸಚಿವರಿದ್ದರು, ಎರಡೂ ಪಕ್ಷದ ಸಚಿವರು ಇದ್ದರು. ಅಂದರೆ ಮೈತ್ರಿ ಅಲ್ವಾ, ಆ ಕಾರಣಕ್ಕಾಗಿ ಎರಡು ಪಕ್ಷದ ಶಾಸಕರು ಸಚಿವರಾಗಿದ್ದರು. ಆ ಸಚಿವರಲ್ಲಿ ಒಬ್ಬ ಸಚಿವ ಮಾತ್ರ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಗೊತ್ತಿಲ್ಲ, ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಕೂಡ ಗೆಲ್ಲುವಂಥ ಸಾಧ್ಯತೆಗಳನ್ನು ಕೂಡ ನಾವು ಅಲ್ಲಗಳೆಯೋ ಹಾಗಿಲ್ಲ. ಯಾಕಂದರೆ ರಿಸಲ್ಟ್ ಇನ್ನೂ ಕೂಡ ಸ್ಪಷ್ಟವಾಗಿ ಬರಬೇಕಾಗಿದೆ, ಸ್ಪಷ್ಟವಾಗಿ ಸಿಗಬೇಕಾಗಿದೆ. ಬಿಹಾರದಲ್ಲಿ Mahagathbandhan ಘಟಬಂಧನ್ಗೆ ಮಹಾಘಾತ. ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಕನಸು ನುಚ್ಚುನೂರು, ಛಿದ್ರ ಛಿದ್ರ. NDA ಅಭ್ಯರ್ಥಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಇನ್ನೂರ ಎರಡು ಸೀಟು, ಟೂ ಝೀರೋ ಟೂ, ಇನ್ನೂರ ಎರಡು ಸೀಟ್ಗಳಲ್ಲಿ NDA ಘಟಬಂಧನ್ ಕೇವಲ ಇಪ್ಪತ್ತಾರು, ಕಾಂಗ್ರೆಸ್ ಅದರಲ್ಲಿ ನಾಲ್ಕು. ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಜೊತೆ ಕೆಲಸ ಮಾಡಿದ್ರು. J D U R J D ಪಕ್ಷ ಒಂದಾದ ಆ ಹಂತದಲ್ಲಿ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಸರ್ಕಾರವನ್ನು ರಚನೆ ಮಾಡಿದ್ರು. ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿ ಆಗಿದ್ದರು. ಈ ಬಾರಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದ ತೇಜಸ್ವಿ ಯಾದವ್ಗೆ ಮಹಾ ಆಘಾತ ಇದು.
ತಮ್ಮ ಕುಟುಂಬದ ಪಾರುಪತ್ಯವನ್ನ, ತಮ್ಮ ತಂದೆ, ತಮ್ಮ ತಾಯಿ, ಈಗ ತೇಜಸ್ವಿ ಯಾದವ್ ಪಾರುಪತ್ಯವನ್ನ ಮುಂದುವರಿಸಬೇಕು ಅಂತ ಹೇಳಿ ಕನಸು ಕಂಡಿದ್ದಂಥ ತೇಜಸ್ವಿ ಯಾದವ್ಗೆ ಇದು ನಿಜಕ್ಕೂ ಕೂಡ ಅವರ ಕನಸು ಭಗ್ನ ಆಗಿದೆ, ಛಿದ್ರ ಛಿದ್ರವಾಗಿದೆ. ಯಾಕೆಂದ್ರೆ ಹಾಗೂ ಹೀಗೂ ಏನಾದ್ರು ಕಸರತ್ತು ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರ್ತೀನಿ ಅಂದ್ರೂ ಕೂಡ ಸಾಧ್ಯವೇ ಇಲ್ಲ. ಕೆಲವು ಹಂತದಲ್ಲಿ ಕೆಲವರು ಮಾತನಾಡಿದ್ರೆ ಏನಪ್ಪ ಚರ್ಚೆಗೆ ಬಂದಿತ್ತದು. ನಿತೀಶ್ ಕುಮಾರ್ ಯಾದವ್ ಮತ್ತು ತೇಜಸ್ವಿ ಯಾದವ್ ಒಂದಾದರೂ ಕೂಡ ಅಚ್ಚರಿ ಇಲ್ಲ ಅಂತ ಕೆಲವಷ್ಟು ಜನ ವಿಶ್ಲೇಷಣೆ ಮಾಡಿದ್ರು. ಅವರಿಬ್ಬರ ಮಧ್ಯೆ ಏನಾಗಿತ್ತು ನಮ್ಗೆ ಗೊತ್ತಿಲ್ಲ, ಬಟ್ ವಿಶ್ಲೇಷಣೆಗಳು ಆಗಿದ್ವು. ಇಲ್ಲಿ ಹಾಗೂ ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಹಂಗೆ ಲೆಕ್ಕಾಚಾರ ಹಾಕೊಂಡ್ರು ಕೂಡ ಇನ್ನೂರ ನಲವತ್ತ್ಮೂರು ಸೀಟುಗಳಲ್ಲಿ ಈ ಎಂಬತ್ತೊಂದು ಪ್ಲಸ್ ಇಪ್ಪತ್ತಾರು ಸೇರಿದ್ರು ಕೂಡ ಬಹುಮತಕ್ಕೆ ಹತ್ರ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ no doubt undoubtedly B J P ಮತ್ತು ಜೆ ಡಿ ಯು ಅಧಿಕಾರ ರಚನೆ ಮಾಡುತ್ತೆ. ಮುಖ್ಯಮಂತ್ರಿ ಯಾರು ಅಂತ ಹೇಳಿ ಇವತ್ತು ಏಳು ಗಂಟೆ ಘೋಷಣೆ ಆಗುತ್ತೆ. ನಿತೀಶ್ ಕುಮಾರ್ ಮತ್ತು ಮೋದಿ ಮ್ಯಾಜಿಕ್ ಇಲ್ಲಿ ವರ್ಕೌಟ್ ಆಗಿದೆ. ಪ್ರಾದೇಶಿಕ ಪಕ್ಷದ ಪೈಕಿ ಜೆ ಡಿ ಯು ತನ್ನ ಪ್ರಾಬಲ್ಯವನ್ನು ಮತ್ತೊಮ್ಮೆ ಮತ್ತೊಮ್ಮೆ ರುಜುವಾತು ಮಾಡಿಕೊಂಡಿದೆ. ಆರ್ ಜೆ ಡಿ ಮಾತ್ರ ಕಂದೀಲು, ಕಂದೀಲಿನ ಬೆಳಕು ಮಂದವಾಗ್ತಾ ಸಾಗ್ತಾ ಇದೆ. ಸೊ ಹೀಗಾಗಿ ಜೆ ಡಿ ಯು ಕಚೇರಿಯ ಮುಂಭಾಗದಲ್ಲಿ ಗೆಲುವಿನ ಸಂಭ್ರಮ ಇದ್ದರೆ ಆರ್ ಜೆ ಡಿ ನಾಯಕರ ಮನೆ ಒಂದು ರೀತಿ ನೀರವ ಮೌನದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಯಾವ ಕಾರ್ಯಕರ್ತರ ಸುಳಿವಿಲ್ಲ, ಯಾವ ನಾಯಕರ ಸುಳಿವಿಲ್ಲ. ಜನರಿಗೆ ಉತ್ತರ ಕೊಡಬೇಕಲ್ಲ, ಮೋಸ್ಟ್ಲಿ ಅವರು ಕೂಡ ಒಂದು ಪ್ರೆಸ್ ಮೀಟ್ ಮಾಡ್ಬೋದೇನೋ. ಅದೊಂದು ವಾಡಿಕೆ, ಅದೊಂದು ರೂಢಿ. ಅದು ಪ್ರೆಸ್ ಮೀಟ್ ಮಾಡಿ ಏನಾಗಿದೆ ಅಂತ ಹೇಳ್ಕೊಳ್ಳುವಂಥ ರೂಢಿ, ಒಂದು ರೀತಿ ಮನವರಿಕೆ ಮಾಡುವಂಥ, ಆತ್ಮಾವಲೋಕನ ಮಾಡುವಂಥ ಸಂದರ್ಭ. Mahagathbandhan ಗೆದ್ದರೆ ಗೆದ್ದು ಬೀಗಿರುವಂಥ NDA ಅಧಿಕಾರದ ರಚನೆಯ ತವಕದಲ್ಲಿದೆ. ಇವತ್ತು ಸಂಜೆ ಮುಖ್ಯಮಂತ್ರಿ ಘೋಷಣೆ ಮಾಡ್ತಾರೆ. ಎಸ್, ಇದಾಗಿತ್ತು ಈವರೆಗಿನ ವಿಶೇಷ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.
ಸಾಹೇಬ್ರೆ, ನೀವು ಭಾರತ್ ಕನೆಕ್ಟ್ನ ಹೆಸರು ಕೇಳಿದ್ದೀರಾ?
ಇಲ್ಲ, ಬಸ್ ಸರ್ವಿಸ್ನವರಾ?
ಬಸ್ ಸರ್ವಿಸ್ ಅಲ್ಲ, ಅವರು ಏಳ್ನೂರಕ್ಕಿಂತಲೂ ಹೆಚ್ಚು ಆಪ್ಸ್ನಲ್ಲಿ ಬಿಲ್ ಪೇಮೆಂಟ್ಸ್ ಅನ್ನು ಸಾಧ್ಯವಾಗಿಸ್ತಾರೆ. ಈಗ ಮಾಡಿದ ಹಾಗೆ.
ಗುರುವಾ.
ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಆದ್ರೆ ಖಂಡಿತ ನಂಬ್ತೀರಿ.